ಪ್ರತಿದಿನ ದೇವರ ವಾಕ್ಯ.
ಕೀರ್ತನೆಗಳು 91ನೇ ಅಧ್ಯಾಯ 1ನೇ ವಾಕ್ಯ. ಪರಾತ್ಪರನ ಮೊರೆಹೊಕ್ಕಿರುವವನು ಸರ್ವಶಕ್ತನ ಆಶ್ರಯದಲ್ಲಿ ಸುರಕ್ಷಿತನಾಗಿರುವನು. ಈ ವಾಕ್ಯದಲ್ಲಿ ದೇವರ ಮೊರೆಹೊಕ್ಕಿದವರ ವಿಷಯವಾಗಿ ತಿಳಿಸಿ ನುಡಿದಂಥ ಸಂಗತಿಗಳನ್ನು ವಿವರಿಸಲಾಗಿದೆ. ನೋಡುವಂಥ ಸಮಯದಲ್ಲಿ ಸ್ಪಷ್ಟವಾಗಿ ಹೇಳಲ್ಪಟ್ಟಿದೆ, ಪರಾತ್ಪರನ ಮೊರೆಹೊಕ್ಕಿರುವವನು ಸರ್ವಶಕ್ತನ ಆಶ್ರಯದಲ್ಲಿ ಸುರಕ್ಷಿತನಾಗಿರುವನು ಎಂಬುದಾಗಿ. ಅಂದ್ರೆ ಇದು ತಾತ್ಕಾಲಿಕವಾದಂಥ ಒಂದು ಸುರಕ್ಷತೆ ಅಲ್ಲ, ಇಲ್ಲ ಏನು ಸ್ವಲ್ಪ ವಿಷಯಗಳಲ್ಲಿ ಸ್ವಲ್ಪ ಕಾಲದವರೆಗೂ ಮಾತ್ರ ಇರುವಂತಹ ಸುರಕ್ಷತೆ ಅಲ್ಲ, ಬದಲಾಗಿ ಸರ್ವಶಕ್ತನಾಗಿರುವಂಥ ದೇವರ ಆಶ್ರಯದಲ್ಲಿ ಯಾವಾಗಲೂ ಯುಗ ಯುಗಾಂತರಗಳಲ್ಲಿ ಕೂಡ ಸುರಕ್ಷಿತವಾಗಿರುವಂಥ ಅನುಭವದ ಕುರಿತಾಗಿ ಹೇಳಲ್ಪಡುತ್ತಾ ಇರುವಂಥದ್ದು. ಇದಕ್ಕಾಗಿ ನಾವು ಮಾಡಬೇಕಾಗಿರುವಂಥ ಒಂದು ಕಾರ್ಯ ಆತನ ಮೊರೆ ಹೊಕ್ಕಬೇಕು. ಅಂದರೆ ಆತನನ್ನೇ ಪೂರ್ಣವಾಗಿ ಆಶ್ರಯಿಸಿಕೊಳ್ಳುವಾಗ ದೇವರೇ ನನ್ನ ಪ್ರತಿಯೊಂದು ಕಾರ್ಯ, ಪ್ರತಿಯೊಂದು ವಿಷಯಗಳು, ನನ್ನ ಯೋಚನೆ, ನನ್ನ ಆಲೋಚನೆ, ನನ್ನ ಆಗ್ರಹ, ನನ್ನ ಬಯಕೆ ಎಲ್ಲವೂ ಕೂಡ ನೀವೇ ನನ್ನ ಜೀವಿತದಲ್ಲಿ ಮೊದಲ ಸ್ಥಾನವನ್ನು ನಿಮಗೆ ಕೊಟ್ಟಿದ್ದೇನೆ, ನೀವೇ ನನಗೆ ಸಕಲವು ಎಂಬುದಾಗಿ ಆತನ ಇಷ್ಟಾನುಸಾರವಾಗಿ ಯಾರು ಜೀವಿಸುವುದಕ್ಕೆ ತಮ್ಮನ್ನು ಪೂರ್ಣವಾಗಿ ಒಪ್ಪಿಸಿಕೊಡುತ್ತಾರೋ ಅಂಥವರೇ ಸರ್ವಶಕ್ತನ ಆಶ್ರಯದಲ್ಲಿ ಸುರಕ್ಷಿತವಾಗಿರುವುದಕ್ಕೆ ಸಾಧ್ಯ. ಅಂಥವರನ್ನ ಲೋಕದ ಯಾವುದೇ ಕೇಡುಗಳು, ಸೈತಾನ್ನ ಯಾವುದೇ ಕುತಂತ್ರಗಳು, ಮನುಷ್ಯರ ಯಾವುದೇ ದುರ್ವರ್ತನೆಗಳು, ದುರಾಲೋಚನೆಗಳು ಮುಟ್ಟುವುದಕ್ಕೆ ಸಾಧ್ಯವೇ ಇಲ್ಲ. ಈ ರೀತಿಯಾಗಿ ಮೊರೆಹೊಕ್ಕಿದವರು ಹೊಂದುವಂತಹ ಸಕಲ ಆಶೀರ್ವಾದಗಳನ್ನು ಕೂಡ ಈ ಅಧ್ಯಾಯದಲ್ಲಿ ಮುಂದುವರೆದು ಸ್ಪಷ್ಟವಾಗಿ ಹೇಳಲಾಗಿದೆ. ಹೆಚ್ಚಿನ ಜನರು ಈ 91ನೇ ಕೀರ್ತನೆಯನ್ನು ಬಹಳ ಇಷ್ಟಪಟ್ಟು ಓದುತ್ತಾರೆ. ಕಾರಣ, ದೇವರ ವಿಶೇಷವಾದಂಥ ಸುರಕ್ಷತೆ, ಆಶೀರ್ವಾದ, ಸಂಪೂರ್ಣವಾದಂಥ ಸಕಲ ಮೇಲುಗಳು ಕೂಡ ಇದರಲ್ಲಿ ಬರೆಯಲ್ಪಟ್ಟಿದೆ. ಆದರೆ ನಾವು ಎಡವುವುದು ಎಲ್ಲಿ ಅಂದರೆ, ದೇವರನ್ನು ಎಲ್ಲ ಕಾಲದಲ್ಲಿ ಕೂಡ ಆಶ್ರಯಿಸಿಕೊಳ್ಳದೆ ಕಷ್ಟ ಕಾಲದಲ್ಲಿ ಇಕ್ಕಟ್ಟುಗಳು ಬರುವಾಗ, ವೇದನೆಗಳು, ನಿಂದೆ, ಅವಮಾನಗಳು ಎದುರಾಗುವಾಗ ಹೆಚ್ಚಾಗಿ ಆಶ್ರಯಿಸಿಕೊಳ್ಳುತ್ತೇವೆ, ಹೆಚ್ಚಾಗಿ ಪ್ರಾರ್ಥಿಸುತ್ತೇವೆ, ಹೆಚ್ಚಾಗಿ ದೇವರೇ ಎಂಬುದಾಗಿ ಕೇಳುತ್ತೇವೆ. ಆದರೆ ಎಲ್ಲವೂ ಸ್ವಲ್ಪ ಸರಿಯಾಗಿರುವಾಗ, ಆಶೀರ್ವಾದವಾಗಿ ದೇವರು ಸುಗಮವಾಗಿ ಎಲ್ಲವನ್ನು ನಡೆಸುತ್ತಾ ಇರುವಾಗ ಸ್ವಲ್ಪ ದೇವರನ್ನು ಆಶ್ರಯಿಸಿಕೊಳ್ಳುವುದನ್ನು, ದೇವರ ಮೊರೆಹೊಕ್ಕಿ ಜೀವಿಸುವುದನ್ನು ಮರೆತು ಬಿಡುತ್ತೇವೆ. ಸ್ವಂತ ಆಲೋಚನೆಯಿಂದ, ಸ್ವಂತ ಜ್ಞಾನದಿಂದ ಅವರು ಹೇಳಿದರು, ಇವರು ಹೇಳಿದರು, ಇವರ ಆಲೋಚನೆ ಕೊಟ್ಟರು, ಅವರ ಆಲೋಚನೆ ಕೊಟ್ಟರು ಎಂಬುದಾಗಿ ಮಾನುಷಿಕವಾದಂಥ ಯೋಚನೆಗಳಿಗೆ ಬಲಿಯಾಗಿ ನಮ್ಮ ಜೀವಿತದಲ್ಲಿ ಉಂಟಾಗಿರುವಂಥ ದೇವರ ಆಶೀರ್ವಾದಗಳನ್ನು, ದೇವರ ಸುರಕ್ಷತೆಯನ್ನು ಕಳೆದುಕೊಂಡು ಬಿಡುತ್ತೇವೆ. ಇದರಿಂದಲೇ ಅನೇಕ ಬಾರಿ ನಷ್ಟಗಳು, ಕೇಡುಗಳು ಸಂಭವಿಸುವಂಥದ್ದು. ದಾವೀದನ ಜೀವಿತವನ್ನು ನೋಡುವಾಗ ಅವನು ದೊಡ್ಡ ಪರಾಕ್ರಮಶಾಲಿಯಾಗಿದ್ದರು, ಅವನೊಟ್ಟಿಗೆ ಅನೇಕ ಪರಾಕ್ರಮಶಾಲಿಗಳು, ದೊಡ್ಡ ಸೈನ್ಯವೇ ಇದ್ದರೂ ಕೂಡ ಒಂದು ಯುದ್ಧ ಎಂಬುದಾಗಿ ಬರುವಾಗ ಯುದ್ಧಕ್ಕೆ ಹೋಗುವುದಕ್ಕೆ ಮುಂಚೆ ದೇವರೇ, ನೀವು ನನ್ನ ಜೊತೆಗೆ ಬರುತ್ತೀರಾ, ನೀವು ನನ್ನ ಶತ್ರುಗಳನ್ನು ನನಗೆ ವಶಪಡಿಸಿ ಕೊಡುತ್ತೀರಾ ಎಂಬುದಾಗಿ ಕೇಳಿಯೇ ಅವನು ಯುದ್ಧಕ್ಕೆ ಹೋಗುತ್ತಾ ಇದ್ದದ್ದು. ಅಂದರೆ ದೇವರನ್ನ ಅಷ್ಟರ ಮಟ್ಟಿಗೆ ಅವನು ಮೊರೆ ಹೊಕ್ಕಿ ಜೀವಿಸಿದ್ದರಿಂದ ಅವನ ಜೀವಿತದಲ್ಲಿ ಯಾವುದೇ ಯುದ್ಧದಲ್ಲಿ ಕೂಡ ಅವನು ಸೋಲನ್ನೇ ಕಾಣದಂತೆ ಆಶೀರ್ವದಿಸಲ್ಪಟ್ಟನು. ಅಂದರೆ ಎಲ್ಲ ಚೆನ್ನಾಗಿರುವಾಗಲೂ, ಬೇಕಾದ ಎಲ್ಲ ಇರುವಾಗಲೂ ಕೂಡ ದೇವರೇ ಮುಖ್ಯ, ದೇವರೇ ನನ್ನ ಆಶ್ರಯ, ನಾನು ಆತನನ್ನೇ ಮೊರೆ ಹೊಕ್ಕಿದ್ದೇನೆ ಎಂಬಂಥ ಮನಸ್ಥಿತಿಯಲ್ಲಿ ನಾವು ಜೀವಿಸುವುದಾದರೆ, ಅಂತಹ ಒಂದು ಅವಲಂಬನೆ ನಮ್ಮಲ್ಲಿ ಇರುವುದಾದರೆ ಖಂಡಿತವಾಗಿ ದೇವರು ಅಂಥವರ ಜೀವಿತವನ್ನ ನುಡಿದಂಥ ಸಕಲ ಆಶೀರ್ವಾದಗಳಿಂದಲೂ ತೃಪ್ತಿಪಡಿಸಿ ವಿಶೇಷವಾದಂಥ ಕಾರ್ಯಗಳು ಅವರಲ್ಲಿ ಅವರ ಮೂಲಕವಾಗಿ ನೆರವೇರುವಂತೆ ಘನಪಡಿಸುವಂಥ ದೇವರಾಗಿದ್ದಾರೆ. ಆದ್ದರಿಂದ ದೇವರನ್ನ ಮೊರೆ ಹೊಕ್ಕಿದವರನ್ನ ಆತನು ಬಲ್ಲವನಾಗಿದ್ದಾನೆ. ಬಲ್ಲವನು ಅಂದರೆ ನಿಮ್ಮ ಜೀವಿತದ ಎಲ್ಲವನ್ನೂ ಕೂಡ ಆತನು ಅರಿತವನಾಗಿದ್ದಾನೆ. ಅದೆಲ್ಲದರಲ್ಲಿ ಕೂಡ ಆತನು ಕಾರ್ಯಗಳನ್ನು ಮಾಡಿ, ಅದ್ಭುತಗಳನ್ನು ಮಾಡಿ, ಎಲ್ಲವನ್ನು ಕೂಡ ಸರಿಪಡಿಸಿ ಆಶೀರ್ವದಿಸಿ ವಿಶೇಷವಾಗಿ ಘನಪಡಿಸುವುದರ ಮೂಲಕವಾಗಿ ನಿಮ್ಮನ್ನು ಸಂತೋಷಪಡಿಸುವುದಕ್ಕೆ ಆತನು ಸಿದ್ಧವಾಗಿದ್ದಾನೆ. ಆದ್ದರಿಂದ ಅದಕ್ಕಾಗಿ ನಮ್ಮ ಜೀವಿತವನ್ನು ಪೂರ್ಣವಾಗಿ ಸಮರ್ಪಿಸಿ ಕರ್ತನನ್ನೇ ಆಶ್ರಯಿಸಿಕೊಂಡು ಆತನ ಮೊರೆ ಹೊಕ್ಕಿದವರಾಗಿ ಸರ್ವಶಕ್ತನ ಸುರಕ್ಷತೆಯಲ್ಲಿ ಭದ್ರವಾಗಿದ್ದು ವಿಧೇಯತೆಯಿಂದ, ದೃಢತೆಯಿಂದ, ನಂಬಿಗಸ್ತತೆಯಿಂದ ವಿಶ್ವಾಸ ಜೀವಿತಗಳನ್ನು ಮುನ್ನಡೆಸೋಣ. ದೇವರ ಕರಗಳಲ್ಲಿ ಸಮರ್ಪಿಸಿ ಪ್ರಾರ್ಥಿಸೋಣ. ಯೇಸುವೆ ಸ್ತೋತ್ರ ರಾಜ, ಕೊಟ್ಟಂತ ಈ ದಿವಸಕ್ಕೋಸ್ಕರ ಸ್ತೋತ್ರ ಕರ್ತನೆ. ಈ ದಿವಸವನ್ನು ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾನೆ. ಪ್ರತಿಯೊಂದು ಜೀವಿತಗಳನ್ನು ನೀನು ಆಳ್ವಿಕೆ ಮಾಡು, ಬಲಪಡಿಸು ಕರ್ತನೆ. ಹೌದಪ್ಪ, ನಿನ್ನ ವಾಕ್ಯದ ಮೂಲಕ ನಿನ್ನ ಮಟ್ಟಿಗೆ ಸ್ಪಷ್ಟವಾಗಿ ಮಾತನಾಡಿದೆ. ನಮ್ಮ ಜೀವಿತದಲ್ಲಿ ಮೊದಲ ಸ್ಥಾನವನ್ನು ನಾವು ನಿಮಗೆ ಕೊಟ್ಟು ಜೀವಿಸಬೇಕು. ಪರಿಸ್ಥಿತಿಗಳು ಹೇಗೆ ಇದ್ದರೂ, ಕಷ್ಟಗಳಲ್ಲಿ ಮಾತ್ರ ಅಲ್ಲ, ಹಿಂಸೆಗಳಲ್ಲಿ ಮಾತ್ರ ಅಲ್ಲ, ವಿರೋಧಗಳ ಮಧ್ಯದಲ್ಲಿ ಮಾತ್ರ ಅಲ್ಲ, ಎಲ್ಲ ಚೆನ್ನಾಗಿರುವಾಗಲೂ, ಎಲ್ಲ ಆಶೀರ್ವಾದವಾಗಿರುವಾಗಲೂ, ಎಲ್ಲ ಸಮೃದ್ಧಿ ಇರುವಾಗಲೂ ಕೂಡ ಅಪ್ಪ ನಿನ್ನನ್ನು ಅಷ್ಟರ ಮಟ್ಟಿಗೆ ಆಶ್ರಯಿಸಿಕೊಂಡು ಅಷ್ಟೇ ನಿನ್ನನ್ನು ಪ್ರೀತಿಸುತ್ತಾ ನಿನ್ನ ಆಶ್ರಯದಲ್ಲಿ ಭದ್ರವಾಗಿ ಜೀವಿತವನ್ನು ಮುನ್ನಡೆಸುವುದಕ್ಕೆ ಪ್ರತಿಯೊಬ್ಬರಿಗೂ ಸಹಾಯ ಮಾಡು. ಯೇಸು ಕ್ರಿಸ್ತನ ನಾಮದಲ್ಲಿ ಅಪ್ಪ ಹಿಂಜಾರುವಂತೆ ಮಾಡುವಂಥ, ಅಪನಂಬಿಕೆಯನ್ನು ಹುಟ್ಟಿಸುವಂಥ, ತಡೆಗಳನ್ನು ಏರ್ಪಡಿಸುವಂಥ ಕ್ರಿಯೆಗಳು ನೀಗಿ ಹೋಗಲಿ. ಕರ್ತನ, ನಿನ್ನ ಮಕ್ಕಳಪ್ಪ ನಿನ್ನ ಸಕಲ ಆಶೀರ್ವಾದಗಳಲ್ಲಿ ಸಂತೃಪ್ತಿಯಿಂದ ಜೀವಿಸುವುದಕ್ಕೂ, ನಿನಗೆ ಸಾಕ್ಷಿಗಳಾಗಿ ಪ್ರಕಾಶಿಸುವುದಕ್ಕೂ, ವಿಶೇಷವಾಗಿ ನಿನ್ನ ರಾಜ್ಯವನ್ನು ಕಟ್ಟುತ್ತಾ ಅಪ್ಪ ಸ್ತೋತ್ರರಾಜ ನಿನಗೋಸ್ಕರ ಅಪ್ರಮೇಯವಾದ ಕಾರ್ಯಗಳನ್ನು ಮಾಡುತ್ತಾ ಅಪ್ಪ ನಿನ್ನ ನಾಮವನ್ನು ಮಹಿಮೆ ಪಡಿಸುವುದಕ್ಕೂ ಒಬ್ಬೊಬ್ಬರಿಗೂ ಸಹಾಯ ಮಾಡು. ನಿನ್ನ ಸುರಕ್ಷತೆಯಲ್ಲಿ ಮರೆ ಮಾಡಿ ಆಶೀರ್ವದಿಸುವಂತ ನಿನ್ನ ಪ್ರೀತಿಗೋಸ್ಕರ, ಕೃಪೆಗೋಸ್ಕರ ಅಪ್ಪ ನಿನಗೆ ಸ್ತೋತ್ರಗಳು. ಪ್ರತಿಯೊಂದು ಜೀವಿತಗಳನ್ನು ಅಪ್ಪ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾ ಅದನ್ನ ಆಶೀರ್ವದಿಸು, ಮಾನಿಸು, ಘನಪಡಿಸು. ಎಲ್ಲ ನಿನ್ನ ಕರಗಳಲ್ಲಿ ಸಮರ್ಪಿಸಿ ಎಲ್ಲ ಸ್ತುತಿಯನ್ನು ಮಾತ್ಮನಿನೊಬ್ಬನಿಗೆ ಸಲ್ಲಿಸಿ ಯೇಸುವಿನ ನಾಮದಲ್ಲಿ ಬೇಡುತ್ತೆ ನಮ್ಮ ತಂದೆಯೇ, ಆಮೇನ್, ಆಮೇನ್.